ಶ್ರೀ ಗುರುಭ್ಯೋ ನಮಃ. ರಾಘವೇಂದ್ರ ಭಟ್ ಮಾಡುವ ವಂದನೆಗಳು. ಧ್ಯೇಯ ಪಂಚಮುಖೋ ರುದ್ರೋ ಸ್ಫಟಿಕ ಅಮಲಕಾಂತಿಮಾನ್ ವಿದ್ಯುಚ್ಛುಭ್ರಾ ಅಸಿತರಜಃ ಶ್ಯಾಮಾನ್ಯಸ್ಸ ಮುಖಾನಿತು ಜಟಾವಬದ್ಧೇಂದು ಕಲಹ ಪ್ರಿಯಾಯುಂಗ್ ನಾಗಭೂಷಣ. Maha shivatri ಯ ಆಚರಣೆ ಯಾವುದಕ್ಕೋಸ್ಕರ ಮಾಡಬೇಕು? ರುದ್ರ ಅಭಿಷೇಕ ಯಾವುದಕ್ಕೋಸ್ಕರ ಮಾಡಬೇಕು? ಭಜನೆಗಳನ್ನು ಜಾಗರಣೆಯನ್ನು ಯಾವುದಕ್ಕೋಸ್ಕರ ಮಾಡಬೇಕು? ಯಾರು ವೀಕ್ಷಕ ಬಾಂಧವರು ಕೇಳಿದ್ದರಿಂದ ಅದರ ಬಗ್ಗೆ ನೋಡುವುದಾದರೆ, ಹಿಂದೆ ಸಿಟ್ಟಿಗೆ ಅಭಿಮಾನಿ ದೇವತೆಯಂತೆ ಇರತಕ್ಕಂತಹ ದೂರ್ವಾಸ ಮಹರ್ಷಿಯು ಒಮ್ಮೆ ಭೂಲೋಕದಲ್ಲಿ ಬಹಳ ದೊಡ್ಡವಾಗಿರ್ತಕ್ಕಂತಹ ಯಜ್ಞ ಯಾಗಾದಿಗಳನ್ನು ಮಾಡಿ ಅದರ ಪುಣ್ಯಭಾಗದಂತೆ ಇರತಕ್ಕಂತಹ ಪ್ರಸಾದವನ್ನು ಹಿಡುಕೊಂಡು ಆಕಾಶ ಮಾರ್ಗವಾಗಿ ಸಂಚರಿಸುತ್ತಿರುವಾಗ ಸ್ವರ್ಗಲೋಕದ ಅಧಿಪತಿಯಾದ ಇಂದ್ರದೇವನು ಎದುರಿಗೆ ಬರ್ತಾನೆ. ದೂರ್ವಾಸ ಮಹರ್ಷಿಗಳು ಅವನಿಗೆ ಪ್ರಸಾದ ಇರಲಿ ಅಂತ ಹೇಳಿ ಒಂದು ಪದ್ಮ ರಚಿತವಾಗಿರ್ತಕ್ಕಂತಹ ಒಂದು ಮಾಲೆಯನ್ನು ಇಂದ್ರದೇವನಿಗೆ ಕೊಟ್ಟಾಗ ಇಂದ್ರದೇವರು ಅದನ್ನು ಸ್ವೀಕಾರ ಮಾಡಿ ದೂರ್ವಾಸ ಮಹರ್ಷಿಗಳು ಸ್ವಲ್ಪ ಮುಂದಕ್ಕೆ ಹೋಗಲು ಇಂದ್ರದೇವ ಅಲಕ್ಷ್ಯದಿಂದ ಆ ಪ್ರಸಾದವನ್ನು ತನ್ನ ವಾಹನವಾಗಿರ್ತಕ್ಕಂತಹ ಐರಾವತದ ಮೇಲೆ ಹಾಕ್ತಾನೆ. ಅದು ಪ್ರಾಣಿಯಾದ್ದರಿಂದ ಐರಾವತ ತನ್ನ ಸೊಂಡಿಲಿನಿಂದ ಆ ಪದ್ಮದ ಹಾರವನ್ನು ತೆಗೆದು ಚಲ್ಲಾಪಿಲ್ಲಿ ಮಾಡಿ ಆ ಕಡೆ ಈ ಕಡೆ ಬಿಸಾಡಿದ್ದನ್ನು ಆ ದೂರ್ವಾಸ ಮಹರ್ಷಿ ನೋಡಿ ಬಹಳ ಸಿಟ್ಟುಗೊಂಡವನಾಗಿ ಇಂದ್ರನಿಗೆ ಶಾಪವನ್ನು ಕೊಡ್ತಾನೆ. ಏನು, ಇಂದ್ರಲೋಕದಲ್ಲಿ ಇರ್ತಕ್ಕಂತಹ ಸಮಂತಕ, ಕಲ್ಪವೃಕ್ಷ, ಕಾಮಧೇನು ಇತ್ಯಾದಿ ಆ ಪವಿತ್ರವಾಗಿರ್ತಕ್ಕಂತಹ ವಸ್ತುಗಳ ಕೊಡತಕ್ಕಂತಹ ಐಶ್ವರ್ಯದಿಂದ ಮದಾಂಧನಾಗಿರ್ತಕ್ಕಂತಹ ನೀನು ಆ ವಸ್ತುಗಳೆಲ್ಲ ಪಾತಾಳಕ್ಕೆ ಹೋಗಲಿ ಅಂತ ಹೇಳಿ ಶಾಪ ಕೊಟ್ಟಾಗ ಆ ವಸ್ತುಗಳೆಲ್ಲವೂ ಕೂಡ ಅಮೃತ, ಕಲ್ಪವೃಕ್ಷ, ಕಾಮಧೇನು ಇತ್ಯಾದಿ ಶ್ರೇಷ್ಠವಾದ ವಸ್ತುಗಳೆಲ್ಲ ಸಮುದ್ರ ಮೂಲಕ ಪಾತಾಳಕ್ಕೆ ಹೋಗುತ್ತೆ. ಇಂದ್ರನು ಭಯಗೊಂಡಿರ್ತಕ್ಕಂತಹ ಆ ಇಂದ್ರನು ಎಲ್ಲ ದೇವತೆಗಳಿಂದ ಒಡಗೂಡಿ ಮಹಾವಿಷ್ಣುವಿನ ಹತ್ರ ಹೋಗಿ ಆದಿರ್ತಕ್ಕಂತಹ ಪ್ರಸಂಗವನ್ನು ವಿವರಿಸಲು ಮಹಾವಿಷ್ಣು ಹೇಳ್ತಾನೆ, ಆ ವಸ್ತುಗಳನ್ನು ಪುನಃ ನಾವು ಪಡೆದುಕೊಳ್ಳೋಣ. ಹೇಗೆ ಅಂತ ಕೇಳಿದರೆ, ಸಮುದ್ರ ಮಥನವನ್ನು ಮಾಡಿ ಆ ವಸ್ತುಗಳನ್ನು ಪಡ್ಕೋಣ ಎಂದು ತೀರ್ಮಾನ ಮಾಡಿ ಸಮುದ್ರಕ್ಕೆ ಹೋಗಿ ಮಂದರ ಪರ್ವತವನ್ನು ಕಡಗೋಲನ್ನಾಗಿ ಮಾಡಿ ವಾಸುಕಿ ಮಹಾರಾಜನನ್ನು ಹಗ್ಗನನ್ನು ಮಾಡಿ ದ್ವಿತೀಯ ಮಕ್ಕಳಾಗಿರ್ತಕ್ಕಂತಹ ದೇವತೆಗಳೆಲ್ಲ ಒಂದು ಭಾಗದಲ್ಲಿ, ಅದಿತಿಯ ಮಕ್ಕಳಾಗಿರ್ತಕ್ಕಂತಹ ದೈತ್ಯರೆಲ್ಲ ಒಂದು ಭಾಗದಲ್ಲಿ ನಿಂತುಕೊಂಡು ಆ ಸಮುದ್ರವನ್ನು ಮಥನವನ್ನು ಮಾಡಿದಾಗ ಒಂದೊಂದೇ ಶ್ರೇಷ್ಠವಾದ ಪದಾರ್ಥಗಳನ್ನು ಬರ್ತಾ ಬರ್ತಾ ಮೊಟ್ಟ ಮೊದಲಿಗೆ ಬಂದಿರತಕ್ಕಂತಹ ಪದಾರ್ಥ ಹಲಾಹಲ, ಕಾರ್ಕೋಟಕ ಎಂಬ ವಿಷ ಬರುತ್ತೆ. ಆ ವಿಷದ ಉಗ್ರವಾಗಿರ್ತಕ್ಕಂತಹ ಪ್ರತಾಪದಿಂದ ಎಲ್ಲರೂ ಕಂಗಾಲಾದಾಗ ಶಿವ ಹೇಳ್ತಾನೆ, ಈ ವಿಷವನ್ನು ನಾನು ಸ್ವೀಕರಿಸ್ತೇನೆ ಅಂತ ಹೇಳಿ ಆ ವಿಷವನ್ನು ಪಾನ ಮಾಡಿದಾಗ ಅವನಿಗೆ ನಂಜುಂಡ ಎಂಬ ಹೆಸರು ಬಂದಿತು. ಕೆಲವು ದೇವತೆಗಳಿಗೆ ಕಂಠದಲ್ಲಿ ನೀಲವಾಗಿ ಕಂಡಿದ್ದರಿಂದ ಅವನಿಗೆ ನೀಲಕಂಠ ಅಂತ ಹೆಸರು ಅವತ್ತಿನಿಂದ ಬಂತು. ಆ ವಿಷವನ್ನು ಉಂಡಿರ್ತಕ್ಕಂತಹ ಶಿವನನ್ನು ನೋಡಿ ಪಾರ್ವತಿ ಮೊದಲಾದ ದೇವತೆಗಳು ಭಯಗೊಂಡು ಶಿವನಿಗೆ ಏನಾಗುತ್ತೋ ಎಂಬ ಚಿಂತನೆಯನ್ನು ಮಾಡುತ್ತಾ ಮಲ ಮಲಗಿಸಿ ಶಿವ ಅಕಸ್ಮಾತು ಮಲಗಿದರೆ ವಿಷ ಬೇಗ ಏ ಏರುತ್ತದೆ ಎಂಬ ಜ್ಞಾನದಿಂದ ಆ ಶಿವನನ್ನು ಮಲಗದಂತೆ ಮಾಡಲು ಅವತ್ತಿನ ದಿವಸ ಭಜನೆಯನ್ನು, ಆ ವಿಷ ತಂಪಾಗುವುದಕ್ಕೋಸ್ಕರವಾಗಿ ಆ ಶಿವನಿಗೆ ಗಂಗೆಯಿಂದ ಅಭಿಷೇಕಗಳನ್ನು, ಅದೇ ರೀತಿಯಾಗಿ ಭಜನೆಗಳನ್ನು, ಶಿವನನ್ನು ಚೆನ್ನಾಗಿ ನೋಡ್ಕೊಳ್ಬೇಕು ಎಂಬ ಉದ್ದೇಶದಿಂದ ಜಾಗರಣೆಯನ್ನು ಮಾಡತಕ್ಕಂತಹ ದಿವಸಕ್ಕೆ ಇವತ್ತಿನ ದಿವಸ ನಾವು maha shivatri ಅಂತ ಹೇಳಿ ಕರಿತೇವೆ. ಈ ರೀತಿ ಈ ದಿವಸದಲ್ಲಿ ಯಾರು ಶಿವನ ಆರಾಧನೆಯನ್ನು, ಯಾರು ಶಿವನಿಗೆ ಅಭಿಷೇಕಗಳನ್ನು, ಯಾರು ಶಿವನ ಉದ್ದೇಶ ಇಟ್ಟುಕೊಂಡು ಜಾಗರಣೆಗಳನ್ನು ಮಾಡ್ತಾರೋ ನಮ್ಮಲ್ಲಿ ಇರತಕ್ಕಂತಹ ನಂಜು, ವಿಷದಂತೆ ಇರತಕ್ಕಂತಹ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳನ್ನೆಲ್ಲವೂ ಕೂಡ ಆ ಶಿವ ಪರಿಹಾರವನ್ನು ಮಾಡಿ ಜೀವನಕ್ಕೆ ಬೇಕಾಗಿರ್ತಕ್ಕಂತಹ ಸುಖ, ಶಾಂತಿ, ನೆಮ್ಮದಿಯನ್ನು, ಉತ್ತಮಗಳನ್ನು ಕೊಡತಕ್ಕವನಾಗಿರ್ತಾನೆ. ಶಿವನ ಉದ್ದೇಶ ಇಟ್ಟುಕೊಂಡು ನಾವು ಆರಾಧನೆಯನ್ನು ಮಾಡುವಾಗ ಈ ಮಂತ್ರವನ್ನು ಹೇಳೋಣ. ಶಿವನಿಗೆ ಬಹಳ ಇಷ್ಟವಾಗಿರ್ತಕ್ಕಂತಹ ಮಂತ್ರ. ಶುದ್ಧ ಸ್ಫಟಿಕ ಸಂಕಾಶಂ ಶುದ್ಧ ವಿದ್ಯಾ ಪ್ರದಾಯಕಂ ಶುದ್ಧಂ ಚಿತ್ ಸದಾನಂದಂ ಸದಾಶಿವ ಮಹಂ ಭಜೇ. ಬರತಕ್ಕಂತಹ Maha shivatri ಯಲ್ಲಿ ಶಿವರ ಆರಾಧನೆಯನ್ನು ಮಾಡಿ ಉತ್ತಮ ಸ್ಥಾನಗಳನ್ನು ಪಡ್ಕೊಳ್ಳೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು.